ಹಾಯ್ ಫ್ರೆಂಡ್ಸ್, ನಾವಿವತ್ತೊಂದು ಹೊಸ ಟಾಪಿಕ್ ನೋಡಿದ್ದೀವಿ. ನಮ್ಮ ಮನೇಲಿ ಕೂತ್ಕೊಂಡಿದ್ದೆ ಟಿವಿ ನೋಡಿ. ಆಗ ಒಂದು ಯೋಚನೆ ಇತ್ತು, ಹಿಂದಿನ ಕಾಲದಲ್ಲಿ ಶಾಂಪು ಎಲ್ಲ ಇರ್ಲಿಕ್ಕಿಲ್ಲ, ಅದು ಎಂತ ಒಂದು ಯೂಸ್ ಮಾಡ್ತಾ ಇದ್ರು ಅಂತ. ಹಾಗೆ ಮನೆಯವ್ರ ಹತ್ರ ಎಲ್ಲ ಕೇಳಿದಾಗ ಹೇಳಿದ್ರು ಗುಂಪು ಅಂತ. ಗುಂಪು ಅಂದ್ರೆ ಎರ್ಪೆ ಅಂತ ಸಹ ಹೇಳ್ತಾರೆ. ಅದು ಗೊತ್ತಿಲ್ಲ, ಕನ್ನಡದಲ್ಲಿ ಹೇಳುದ ತುಳುವಲ್ಲಿ ಹೇಳುದ ನನಗೆ ಗೊತ್ತಿಲ್ಲ. ಎರ್ಪೆ ಗುಂಪು ಅಂತ ಹೇಳ್ತೇವೆ ಅದಕ್ಕೆ. ತೋರಿಸ್ತೇನೆ ನೋಡಿ, ಈ ತರದ್ ನೋಡಿ. ಇದು ದೇಹಕ್ಕೆ ಬಾರಿ ಒಳ್ಳೇದು, ಯಾಕೆಂದ್ರೆ ಇದು ತಂಪಿರ್ತದೆ ದೇಹಕ್ಕೆ. ಮತ್ತೆ ಯಾವ್ದು ಸಹ ಇದು ಈ ತರ ಈಗೆಲ್ಲ ಬರ್ತದಲ್ಲ ಶಾಂಪು ರೆಡಿಮೇಡ್, ಅದರಾಗಿ ಹಾರ್ಮ್ಫುಲ್ ಇಲ್ಲ. ಇದು ದೇಹಕ್ಕೆ ಒಳ್ಳೆ ತಂಪಿರ್ತದೆ. ಮತ್ತೆ ಹಿಂದಿನ ಕಾಲದವರೆಲ್ಲ ಶಾಂಪು ಎಲ್ಲ ಇರ್ಲಿಲ್ಲ ಅಲ್ಲ, ಅದಕ್ಕೆ ಇದನ್ನು ಗುಂಪನ್ನು ಯೂಸ್ ಮಾಡ್ತಿದ್ರು. ಮತ್ತೆ ತಲೆಗೆ ಹಾಕಿದ್ರೆ ಫುಲ್ ತಂಪಾಗ್ತದೆ, ಕಣ್ಣಿಗೆ ಅದಕ್ಕೆಲ್ಲ ತಲೆಗೆ ಹಾಕಿದ್ರೆ. ಮತ್ತೆ ಸ್ನಾನ ಮಾಡುವಾಗ ಹೋಗ್ತದಲ್ಲ, ತಂಪಿರ್ತದೆ. ಮತ್ತೆ ಸ್ನಾನ ಆದ ಮತ್ತೆ ನೋಡಿ ಈ ತರ ಇರ್ತದೆ ಗುಂಪು ಅಂದ್ರೆ. ಮತ್ತೆ ಇದು ಒಂದು ಗಿಡ ನೋಡಿ, ನಾವು ಗುಡ್ಡೆಯಿಂದ ಹೋಗಿ ಕೊಯ್ತಂದದ್ದು ಹೇಗಿರ್ತದಂತ ನೋಡುವಂತ ನೋಡಿ. ಈಗ ಗುಂಪನ್ನು ಹೇಗೆ ಪ್ರಿಪೇರ್ ಮಾಡೋದಂತ ನೋಡುವ. ಫಸ್ಟಿಗೆ ಇದರಲ್ಲಿರೋ ಈ ಎಲೆಯಲ್ಲಿ ಕಸ ಎಲ್ಲ ಇರ್ತದಲ್ಲ, ಅದನ್ನ ಚಂದ ತೊಳೆಯುವುದತ್ತ ತೆಗಿಬೇಕು. ತೊಳೆಯುವುದು ಒಳ್ಳೇದು ನೋಡಿ. ಇದರಲ್ಲಿ ಕೆಲವದಲ್ಲಿ ಕಸ ಇದೆಲ್ಲ ಉಂಟಂತೆ ನೋಡಿ. ಇದನ್ನೀಗ ತೆಗೆಯುವ ಫ್ರೆಂಡ್ಸ್, ಇದನ್ನು ತೊಳೆಯುವ. ಬನ್ನಿ ಫ್ರೆಂಡ್ಸ್, ಗೊಂಪನ್ನು ಪ್ರಿಪೇರ್ ಮಾಡುವ. ನೋಡಿ ಫ್ರೆಂಡ್ಸ್, ನಾವೀಗ ಎಲ್ಲ ತೊಳ್ದಾಯ್ತು, ಇಲ್ಲಿ ಇಟ್ಟಿದ್ವಿ. ನಾನು ಅದರಲ್ಲಿದ್ದ ಕಸ ಎಲ್ಲ ಹೋಗಿದೆ. ಬನ್ನಿ ಫ್ರೆಂಡ್ಸ್, ಇದನ್ನೀಗ ನೀರಲ್ಲಿ ಕಿವುಚುವ ಬನ್ನಿ. ಒಂದು ಐದಾರು ತಕೊಳ್ಳೋದು, ನೀರಿಗೆ ಹೀಗೆ ಹಾಕುದು, ಇದನ್ನು ಫುಲ್ ಹೀಗೆ ಒತ್ತಬೇಕು ನೀರಲ್ಲಿ. ಇದರಲ್ಲಿರೋ ರಸ ಎಲ್ಲ ಬಿಡಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಎಲೆಯನ್ನು ಕಿವುಚಿ ಆಯ್ತು ನೋಡಿ. ಈಗ ನಾವು ಇದನ್ನು ಸ್ನಾನ ಮಾಡುವುದು, ತಂಪಾಗುದು ನೋಡಿ. ಈಗ ಇದು ಸ್ವಲ್ಪ ಆಯಿಲಿನಾಗೆ ಆಗಿದೆ ನೋಡಿ, ಈ ತರ.
ನೀರನ್ನು ಫುಲ್ ಸ್ಪೀಡ್ ಆಗ್ತದೆ. ಇದು ಹಾಗೆ ಹೋಗ್ತದೆ, ಸ್ವಲ್ಪ ಲೈಟ್. ನೋಡಿ ಫ್ರೆಂಡ್ಸ್, ಇದು ಮಂದಾಗಿದೆ ನೋಡಿ, ಈಗ ಗುಂಪಿನಾಗೆ ಆಗಿದೆ. ಮತ್ತೆ ನಿಮಗೆ ಈಗ ಈ ಎಲೆಯ ಪೀಸ್ ಎಲ್ಲ ಉಂಟಲ್ಲ, ಚಿಕ್ಕ ಚಿಕ್ಕ ಪೀಸ್, ಅದನ್ನೆಲ್ಲ ನೀವು ಬೇಕಾದ್ರೆ ತೆಗಿಬಹುದು. ನಾವು ಸ್ವಲ್ಪ ಎಷ್ಟಾಗ್ತದೆ ಅಷ್ಟು ದೊಡ್ಡ ದೊಡ್ಡ ಪೀಸ್ ಇತ್ತಲ್ಲ, ಅದನ್ನು ಕೈಯಲ್ಲಿ ಹೀಗೆ ಹೀಗೆ ಮಾಡಿ ಮಾಡಿ ತೆಗ್ದು ನೋಡಿ ಎಷ್ಟು ಮಂದಾಗಿದೆ ಅಂತ ಈಗ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಉಂಟು ಈಗ ಸ್ನಾನ ಮಾಡ್ಲಿಕ್ಕೆ. ನಾನೀಗ ಸ್ನಾನ ಮಾಡ್ತೀನಿ, ಸ್ನಾನಕ್ಕೆ ತಂಪಾಗ್ತದೆ ಅವಾಗ. ನೋಡಿ, ಈಗ ಎಲೆದು ತುಂಬಾ ರಾ ಸ್ಮೆಲ್ ಬರ್ತಾ ಉಂಟು. ಕಿವುಚಿ ಆದ ಮತ್ತೆ ಇದೀಗ ಒಳ್ಳೆ ರಾ ಸ್ಮೆಲ್ ಬರ್ತಾ ಉಂಟು ಗುಂಪಿದು. ಇದೀಗ ಸ್ನಾನ ಮಾಡ್ಲಿಕ್ಕೆ ರೆಡಿ ಉಂಟು ನೋಡಿ. ಫ್ರೆಂಡ್ಸ್, ಇದೇ ಹಿಂದಿನ ಕಾಲದವರು ಶಾಂಪಿನ ಬದಲಿ ಈ ತರ ಗುಂಪಿ, ಈ ತರ ನೀರಲ್ಲಿ ರಸ ಮಾಡಿ ಸ್ನಾನ ಮಾಡ್ತಾ ಇದ್ರು. ನಿಮ್ಮ ಮನೆ ಹತ್ರ ಸಹ ಈ ತರ ಇದ್ರೆ ಸ್ನಾನ ಮಾಡಿ ಒಮ್ಮೆ ಕಮೆಂಟ್ ಹಾಕಿ ಹೇಗಾಗ್ತದಂತ. Thanks for watching, bye bye. Subscribe ಮಾಡಿ, ಹೊಸ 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 ಟಾಪಿಕ್ ತರ್ತಾ ಇರ್ತೇನೆ ಅದಕ್ಕೆ. ಬಾಯ್.